Welcome back to Sowmya Kannada channel. ನಾನು ಸೌಮ್ಯ. ನಮಗೆ ಊಟ ಮಾಡಬೇಕಾದ್ರೆ ಬಿಕ್ಕಳಿಕೆ ಯಾಕೆ ಬರುತ್ತೆ? ಈ ಥರ ಬಿಕ್ಕಳಿಕೆ ಬರೋದ್ರಿಂದ ನಮ್ಮ ದೇಹಕ್ಕೆ ಒಳ್ಳೇದಾಗುತ್ತಾ ಅಥವಾ ಕೆಟ್ಟದಾ? ಇಲ್ಲ ನಮ್ಮ ದೇಹ ಏನಾದರೂ ಚೇಂಜ್ ಮಾಡ್ಕೋ ಅಂತ ನಮಗೆ ಕಾಷನ್ ಕೊಡ್ತಾ ಇದೆಯಾ? ಇವತ್ತಿನ ವಿಡಿಯೋನಲ್ಲಿ ಇದರ ಬಗ್ಗೆ ನಾವು ಕ್ಲಿಯರಾಗಿ ತಿಳಿಯೋಣ. ನಾವು ಊಟ ಮಾಡಬೇಕಾದ್ರೆ ನಮಗೆ ಬಿಕ್ಕಳಿಕೆ ಬಂತು ಅಂದಾಗ ಪ್ರತಿಯೊಬ್ಬರು ಅಕ್ಕಪಕ್ಕದವ್ರು ಹೇಳ್ತಾರೆ, ಫಸ್ಟ್ ನೀರು ಕುಡಿ, ಎಲ್ಲ ಸರಿ ಹೋಗುತ್ತೆ ಅಂತ. ನಮಗೆ ಆ ಬಿಕ್ಕಳಿಕೆ ಬಂದಾಗ ನೀರು ಕುಡಿಯೋದು ಪರಿಹಾರನ ಅಂದರೆ ಖಂಡಿತ ಆ ಟೈಮಲ್ಲಿ ನೀರು ಕುಡಿಯೋದು ಪರಿಹಾರ ಅಲ್ಲ. ಹಾಗಾದರೆ ಹೇಗೆ? ಇವತ್ತಿನ ವಿಡಿಯೋನಲ್ಲಿ ಕ್ಲಿಯರಾಗಿ ನೋಡೋಣ. ನಮ್ಮ ಬ್ಯುಸಿ ಶೆಡ್ಯೂಲು, ನಮಗೆ ಟೈಮ್ ಇಲ್ಲ, ತಿನ್ನೋಕ್ಕೂ ಟೈಮ್ ಇಲ್ಲ ಅಂತ ತುಂಬ ಜನರು ಹೇಳೋರಿದ್ದಾರೆ. ತಿನ್ನಬೇಕಾದ್ರೆ ಹೇಗೆ ತಿಂತಾರೆ, ಒಂದು 5 ನಿಮಿಷಪ್ಪ ನಾವು ತಿಂದು ಮುಗಿಸ್ಬಿಡ್ತೀವಿ ಅಂತ ಹೇಳ್ತಾರೆ. ಅವ್ರು ಹೇಗೆ ತಿಂತಾರೆ ಅಂದರೆ ದೊಡ್ಡ ದೊಡ್ಡ ತುತ್ತು ಮಾಡಿಕೊಂಡು ತಿನ್ನೋದ್ರಿಂದ ಇನ್ನು ಲಾಲಾರಸ ಜುಲ್ ಅನ್ನೋದು ನಮ್ಮ ದೇಹದಲ್ಲಿ ಇನ್ನೂ ಸರಿಯಾಗಿ ಉತ್ಪತ್ತಿನೇ ಆಗಿರಲ್ಲ. ಆಗಲೇ ತುಂಬ ಫಾಸ್ಟಾಗಿ ತಿನ್ನೋದ್ರಿಂದ ಏನಾಗುತ್ತೆ, ಬಿಕ್ಕಳಿಕೆ ಬರುತ್ತೆ. ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ, ನಿಮಗೇನೆ ಗೊತ್ತಾಗತ್ತೆ. ಈ ಥರ ಬಿಕ್ಕಳಿಕೆ ಈ ಥರ ಫಾಸ್ಟಾಗಿ ತಿನ್ನಬೇಡ, ಇನ್ನೂ ಕ್ಲೀನಾಗಿ ಜೀರ್ಣಕ್ರಿಯೆ ನನಗಾಗಲ್ಲ ಅಂತ ನಮ್ಮ ದೇಹ ನಮಗೆ ಕಾಷನ್ ಕೊಡ್ತಾ ಇದೆ, ಈ ಥರ ತಿನ್ನಬೇಡ ಅನ್ನೋದನ್ನು ಅದನ್ನು ಬಿಕ್ಕಳಿಕೆ ಮೂಲಕ ನಮಗೆ ತಿಳಿಸ್ತಾ ಇದೆ. ಯಾವಾಗಲಾಗಲಿ ಊಟ ಮಾಡ್ಬೇಕಾದ್ರೆ ನಮಗೆ ಬಿಕ್ಕಳಿಕೆ ಬಂತು ಅಂತ ಅಂದ್ಕೊಳ್ಳಿ. ಆ ಟೈಮಲ್ಲಿ ಏನು ಮಾಡಬೇಕು, ಒಂದು 5 ನಿಮಿಷ ಸೈಲೆಂಟಾಗಿ ಕೂತ್ಕೊಬೇಕು. ಸಹಜವಾಗಿ ಅದಾಗದೇನೆ ಕಂಟ್ರೋಲಿಗೆ ಬರುತ್ತೆ. ಅದು ಬಿಟ್ಟು ನೀರು ಅದು ಇದು ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಅದಾಗದೇನೆ ಕಡಿಮೆ ಆಗುತ್ತೆ. ಹಾಗಾದರೆ ನಾವು ತಿನ್ನಬೇಕಾದ್ರೆ ಹೇಗೆ ತಿನ್ನಬೇಕು? ಬಿಕ್ಕಳಿಕೆ ನಾವು ತಿನ್ನಬೇಕಾದ್ರೆ ಬಿಕ್ಕಳಿಕೆ ಬರಬಾರ್ದು ಅಂದರೆ ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರೂ ನೀವು ತಿನ್ನೋದಕ್ಕೆ ಅಂತ ಪ್ರಯಾರಿಟಿಯನ್ನು ಇಟ್ಕೊಳ್ಳಿ. ನಿಧಾನವಾಗಿ ನೀವು ತಿನ್ನಿ, ಚಿಕ್ಕ ಚಿಕ್ಕದಾಗಿ ತುತ್ತುಗಳನ್ನ ಮಾಡ್ಕೊಂಡು ತಿನ್ನಿ. ಹೇಗೆ ನಾವು ಮಕ್ಳಿಗೆ ತಿನ್ನಿಸ್ತೀವೋ ಅದೇ ರೀತಿಯಾಗಿ ನಾವು ಚಿಕ್ಕ ಚಿಕ್ಕ ತುತ್ತನ್ನೇ ಹಾಗೆ ಮಾಡ್ಕೊಂಡು ತಿನ್ನಬೇಕಾಗತ್ತೆ. ನಿಧಾನವಾಗಿ ತಿನ್ನಬೇಕು. ಹಾಗೆಯೇ ಮೇನ್ ಮುಖ್ಯವಾಗಿ ಅಗ್ದು ಅಗ್ದು ತಿನ್ನಬೇಕಾಗತ್ತೆ. ಈ ಥರ ತಿಂದಾಗ ನಮಗೆ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ, ಆರೋಗ್ಯ ಸಹ ವೃದ್ಧಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವಾ, ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.